ಎಂತ ಇದೆ ಎಂತ ಇದೆ ಸರ್? ಲೈವ್ ಬಿಡತ್ತೆ ಸರ್.
ಲೈವ್ ಇಲ್ಲ, ನಾಳೆ ಬರುತ್ತೆ.
ನಾಳೆ ಲೈವ್ ಕೊಡ್ತೀರಾ?
ಇಲ್ಲಿ ಇಲ್ಲೇ ನಿಲ್ಸೋಣ ಇಲ್ಲಿ. ಹಾಂ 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 ಅಲ್ಲೇ ಅಲ್ಲೇ ತಗೊಬಿಡ್ರಿ.
అయ్యింది రాలేదు మీరు.
ನಮಸ್ಕಾರ ಬಾಬುರೇ, ತಲಕಾಯಲ ಬೆಟ್ಟಕ್ಕೆ ನಾವು ಬಂದ್ವಿ, ನೀವು ಸಿಗ್ತೀರಿ, ಖುಷಿ ಆಯ್ತು.
ಸರ್ ನಮಸ್ಕಾರ ಸರ್. ಹೌದು ಸರ್, ಹೌದು ಸರ್.
ನಾವು ಚೆನ್ನಾಗಿದಾವೆಲ್ಲ ಎತ್ಗಳೆಲ್ಲ.
ಸರ್ ವರ್ಷ ವರ್ಷನೂ ಚೆನ್ನಾಗಿ ನಡೀತಾ ಇದೆ ಜಾತ್ರೆ ಇದು.
ಹೌದೌದು.
ಸುಮಾರು ನಾವು ಒಂದು ಹತ್ತು ವರ್ಷ ನಡೆಸ್ತಾ ಇದ್ದೀವಿ ನಮ್ಮ ಮಾಮನ ಜೊತೆಯಲ್ಲಿ.
ಹಾಂ
ಈ ವರ್ಷ ನಮ್ಮ ಹತ್ರ ನಮ್ಮ ದಾವಣೆಯಲ್ಲಿ ನೋಡಿ, ಈ ಪೆಂಡಲ್ ನಮ್ಮದೇ, ಈ ಪೆಂಡಲ್ ನಮ್ಮದೇ.
ಹಾಂ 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 ಹೌದಾ?
ಒಟ್ಟು ನಮ್ಮ ಹತ್ರ ಇವಾಗ ಹನ್ನೆರಡು ಜೊತೆ ಎತ್ತಿದ್ದಾವೆ. ಹನ್ನೆರಡು ಜೊತೆ ಎತ್ತು, ಮಲೆನಾಡು ಗಿಡ್ಡ ಒಂದು ಐದು, ಪುಂಗನೂರು ತಳಿ ಒಂದು ಎರಡು ತೊಗೊಂಬಂದಿದ್ದೀವಿ.
ಓಕೆ.
ಜಾತ್ರೆ ಇಬ್ಬರು ಚೆನ್ನಾಗಿ ನಡೀತಾ ಇದೆ.
ಹಾಂ ಹಾಂ
ಒಳ್ಳೆ ಒಳ್ಳೆ ದನ ಕಟ್ಟಿದ್ದಾರೆ. ವ್ಯಾಪಾರಗಳು ಸ್ವಲ್ಪ ಡಲ್ಲಿದ್ದಂಗಿದೆ ಇವಾಗ. ನಾಳೆಯಿಂದ ಶುರು ಆಗ ನಾಳೆಯಿಂದ ಶುರು ಆಗ್ಬೋದು ಸರ್.
ಹಾಂ ನಾಳೆಯಿಂದ ಶುರು ಆಗ್ತದೆ, ಇವತ್ತಲ್ವಾ? ಹಾಂ, ಅದೇ ಅದೇ.
ನಾಳೆಯಿಂದ ಶುರು ಆಗ್ಬೋದು ಸರ್. ಹ್ಞೂ ಸರ್. ಮತ್ತು ತಿಳುವಳಿಕೆ ಚೆನ್ನಾಗಿ ಕೊಟ್ಟೆ ಈ ಸತಿ ಜಾತ್ರೆ ಬಗ್ಗೆ.
ಹಾಂ,
ನಂದೊಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅದು ಅದು ಅದೇ ವೀಡಿಯೋ ಮಾಡ್ತಾ ಇದ್ದೆ.
ಓಕೆ.
ಅದರಿಂದ ಸ್ವಲ್ಪ ಬೇಜಾನ ಜನ ಬಂದಿದ್ದಾರೆ ಸರ್ ಜಾತ್ರೆಗೆ. ಹಾಂ ಹೌದು ಸರ್.
ಹೌದೌದು, ಚೆನ್ನಾಗಿ ಸೇರ್ತಾ ಇದೆ. ನಾಳೆ ಫುಲ್ ಆಗ್ಬಿಡುತ್ತೆ.
ನಾಳೆ ಫುಲ್ ಇಲ್ಲ, ಇವತ್ತು ನೈಟ್ ಫುಲ್ ಆಗ್ಬಿಡುತ್ತೆ ಸರ್.
ಹೌದಾ?
ಇವತ್ತು ನೈಟ್ ಫುಲ್ ಆಗ್ಬಿಡುತ್ತೆ.
ಓಕೆ.
ನಾಳೆಯಿಂದ ವ್ಯಾಪಾರ ಸ್ಟಾರ್ಟ್ ಸರ್. ಆಲ್ರೆಡಿ ಇವತ್ತು ನಡೀತಾ ಇದೆ ವ್ಯಾಪಾರ
ಹಾಂ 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 ಅದೇ ಅದೇ. ಹಾಂ, ನೀವು ಎಷ್ಟು ಜೋಡಿ ತಂದಿದ್ದೀರಿ ಇಲ್ಲಿ ಒಟ್ಟು?
ಸರ್. ನಮ್ಮದು ಒಟ್ಟು ಬಂದ್ಬಿಟ್ಟು ಹತ್ತು ಜೋಡಿ, ನಮ್ಮ ಸ್ನೇಹಿತರು ಒಂದು ಎರಡು ಜೋಡಿ, ಒಟ್ಟು ಹನ್ನೆರಡು ಜೋಡಿ ಇದೆ ಸರ್ ಇಲ್ಲಿ.
ಹಾಂ,
ಹೌದು ಸರ್.
ಹೌದಾ? ಹಳ್ಳಿಕಾರೆ ಹನ್ನೊಂದು ಜೋಡಿ ಇದ್ದಾವೆ.
ಹನ್ನೊಂದು ಹಳ್ಳಿಕಾರ ಹನ್ನೆರಡು ಜೋಡಿ, ಬೇರೆ ಬಿಟ್ಟರೆ ಯಾವುದಿಲ್ಲ.
ಮಲೆನಾಡು ಗಿಡ್ಡ ಎಷ್ಟಿದಾವೆ ನಿಮ್ಮವು?
ಮಲೆನಾಡು ಗಿಡ ಎಂಟಿದಾವೆ ಸರ್.
ಎಂಟು.
ಹಾಂ, ಪುಂಗನೂರು ಬಂದುಬಿಟ್ಟು ಎರಡು ಇದ್ದಾವೆ.
ಹಾಂ ಹಾಂ ಹಾಂ
ಪುಂಗನೂರು ಬಂದುಬಿಟ್ಟು ಪ್ರದರ್ಶನಕ್ಕೆ ತಿಳುವಳಿಕೆ ಬರಲಿ ಅಂತ ಹೇಳ್ಬಿಟ್ಟು.
ಅದೇ ಅದೇ.
ಮಲೆನಾಡು ಗಿಡ ಸೆಲ್ಗೆ ಐತೆ ಸರ್.
ಹಾಂ, ಅದೇ ಅದೇ. ಹಾಂ, ಚೆನ್ನಾಗಿದೆ ಅಲ್ಲ ಭಾಳ.
ಹೌದು ಸರ್. ಈಗ ಬಂದುಬಿಟ್ಟು ಹೌದೌದು, ನಮ್ಮ ಮಾವ ಈಗ ಬಂದ್ಬಿಟ್ಟು
ಶ್ರೀರಾಮಣ್ಣವರೆಲ್ಲ ಭಾಳ ಚೆನ್ನಾಗಿ ಸಾಕ್ತಾರೆ ಅವರೆಲ್ಲ. ಹಾಂ, ಅಣ್ಣ ಬಾಣ ಚೆನ್ನಾಗಿದಾವೆ ಎತ್ತುಗಳು ಈ ವರ್ಷ.
ನೋಡಿ, ಇವು ಬಂದ್ಬಿಟ್ಟು ಆರ್ ಆರ್ ಅಲ್ವ
ಹ್ಞೂ ಸರ್, ಚೆನ್ನಾಗಿದೆ.
ಹಾಂ, ಹೌದೌದು.
ಹೌದು,
ಹಾಂ, ಎಷ್ಟು ನೋಡಿದಾವೆ ನಿಮ್ಮ ಒಟ್ಟಿಗೆ ಈಗ?
ನಮ್ಮ ಐದು ಜೋಡಿ ಇದ್ದಾವೆ ಸರ್.
ಹಾಂ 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 ಹಾಂ, ಐದು ಜೋಡಿ ತೆಗಿತಾ ಇರ್ತೀರಾ?
ಐದು ಜೋಡಿ ಯಾವಾಗಲೂ ಐದು ಜೋಡಿ ತೆಗಿತಾನೆ ಇರ್ತೀರಿ.
ಹೌದೌದು.
ಹೌದು ಹೌದು ಸರ್.
ಹಾಂ, ಚೆನ್ನಾಗಿ ಸಾಕ್ತೀರಾ. ಹಳ್ಳಿಕಾರ ಅಂದರೆ ಭಾಳ ಪ್ರೀತಿ ನಿಮಗೆ.
ಹಾಂ, ಹೌದು ಹೌದು ಹೌದು.
ಹಾಂ,
ಹಾಂ, ಹೌದು ಸರ್.
ಇವೆಲ್ಲ ಎಷ್ಟಲ್ಲಿದು?
ಅಣ್ಣ, ಇವು ಆರ್ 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 ಅಲ್ಲ ಸರ್, ಇವು
ಇದು ಆರಲ್ಲ ಸರ್.
ಆರಲ್ಲ?
ಹೌದು ಸರ್.
ಆರ್ ಅಲ್ಲು.
ಹಾಂ ಹಾಂ ಹಾಂ,
ಆರ್ ಅಲ್ಲಿಗೆ ನೋಡಿ ಸರ್, ಸೈಜ್ ನೋಡ್ಬೋದು, ಹೈಟ್ ನೋಡ್ಬೋದು, ಒಳ್ಳೆ ಸಾಕಾಣಿಕೆ ಅಂತ ಇತ್ತು.
ಹೌದು. ಹಾಂ,
ಈ ಎತ್ತು ತೆಗೆಯೋದಕ್ಕೆ ಹೆಚ್ಚು ಕಮ್ಮಿ ಕಮ್ಮಿ ಅನ್ನೋ ಒಂದು ಹತ್ತು ಸಾವಿರ ರೂಪಾಯಿ ಡೀಸೆಲ್ ಸುಟ್ಟಿರ್ತೀವಿ ಕಾರ್ಗೆ.
ಹೌದಾ?
ಹಾಂ, ತಿರುಗಿ ತಿರುಗಿ ನಮ್ಮ ಹತ್ರ ಯಾವುದೆಲ್ಲನೂ ಬೇರೆ ಕಡೆ ತೊಗೊಂಬಂದಿವಿ ಸರ್.
ಓಕೆ ಓಕೆ,
ಹಾಂ, ನಾವು ಇನ್ನೊಂದು ಅಂತ ಇಂಥ ದನ ಅನ್ನೋದು ನಾವು ತೆಗಿಯಲ್ಲ ಸರ್.
ಅದೇ ಅದೇ
ನಮ್ಗೆ ಇಷ್ಟ ಆಗಬೇಕು. ನಮ್ಮ ಹತ್ರ ದನ ಕಡಿದ ಮೇಲೆ ಬಂದವ್ರು ಯಾರು ಆಗಲಿ ದನ ನೋಡಲ್ಲ ಸರ್, ಡೈರೆಕ್ಟ್ ಹಂಗೆ ತೊಗೊಂಡು ಹೋಗ್ತಾರೆ. ಒಂದು ಸುಳಿ ಆಗಲಿ, ಒಂದು ಸುದ್ದಾಗಲಿ, ಒಂದು ಕಾಲಾಗಲಿ ಏನು ಚೆಕ್ ಮಾಡಲ್ಲ.
ತಗೊಂಡೋಗ್ತಾರೆ.
ನಮ್ಮ ಹತ್ರ ನಮ್ಮ ಹತ್ರ ಅಂತ ಎತ್ತು ಕಟ್ತೀವಿ ಸರ್ ನಾವು ವರ್ಷ ವರ್ಷನೂ ವರ್ಷ ವರ್ಷನೂ ವರ್ಷ ವರ್ಷನೂ ಉಂಡಿಗೆ ಮಾಡ್ತಾ ಇದ್ವಿ.
ಯಾಕೆಲ್ಲ ನೀವೇ ನೋಡಿರ್ತೀರಲ್ವಾ ಪಕ್ಕ ನಂಬಿಕೆ ಮೇಲೆ. ಹಾಂ, ಅದೇ ಅದೇ. ವ್ಯಾಪಾರ
ಈ ವರ್ಷನೂ ಉಂಡಿಗೆ ಬೆಳಗ್ಗೆ ವ್ಯಾಪಾರ ನಡೆದೈತೆ.
ಹಾಂ
ನೈಂಟಿ ಪರ್ಸೆಂಟ್ ಇದೆಲ್ಲ ಒಂದು ಅರ್ಧ ಗಂಟೆ ಮರ ಹಾಕ್ತೀವಿ ಎಲ್ಲ ಒಟ್ಟಿಗೆ ಉಂಡಿಗೆ.
ಎಲ್ಲ ಒಟ್ಟಿಗೆ ಉಂಡೆಗೆಲ್ಲಿ. ಓಕೆ ಓಕೆ. ಇಂಡಿವಿಜುವಲ್ ಆದರೆ ಎಷ್ಟು ಹೇಳ್ತೀರಿ ಇದಕ್ಕೆ?
ಸರ್, ಇಂಡಿವಿಜುವಲ್ ಬಂದು ಎರಡು ಲಕ್ಷ ನಲ್ವತ್ತು ಸಾವಿರ ಹೇಳ್ತೀವಿ ಸರ್.
ಎರಡು ನಲ್ವತ್ತು ಹೇಳ್ತಿದ್ದೀರಾ?
ಹಾಂ, ಅವು ಎರಡು ಲಕ್ಷ ನಲ್ವ ಅವು ಎರಡು ಲಕ್ಷ ನಲ್ವತ್ತು ಸಾವಿರ ಸರ್.
ಇವು ಎರಡು ನಲ್ವತ್ತು.
ಹಾಂ, ಇನ್ನು ನಮ್ಮದು ಹಿಂದ್ಗಡೆ ಏನು ಸರ್ ಎಲ್ಲ ಮಲಗಿದಾವೆ.
ಹಾಂ ಹಾಂ ಹಾಂ, ಅದೇ ಅದೇ.
ಅದಕ್ಕಿಂತ ಪಾಪ ಎಬ್ಸ ಬೆಳಗಿಂದ ಬಂದಿದ್ದ ಅಂತ ಹೇಳಿ ಮಲಗಿದಾವೆ ಸರ್. ಅದಕ್ಕೆ ಎಬ್ಸಕ್ಕೆ.
ಹಾಂ ಹಾಂ, ಖುಷಿ ಆಯಿತು ನಿಮ್ದು ಇದೆಲ್ಲ ನೋಡಿ, ಭಾಳ ಚೆನ್ನಾಗಿ.
ಹಾಂ ಹಾಂ ಸರ್, ಇಂಡಿವಿಜುವಲ್ ಆಗಿ ಹೇಳ್ತೀನಿ ವ್ಯಾಪಾರ ಬಂದರೆ ಸರ್.
ಅದೇ ಅದೇ.
మాట్లాడినా నువ్వు సార్ ಇಲ್ಲ ಹಂಗಿದ್ರೆ
ಹಾಂ, ನಿಮ್ದು ಯಾವೂರಣ್ಣ?
అక్కడ ఆంధ్ర, అక్కడ ఆదోని,
ಆಂಧ್ರ ಯಾವೂರು? ఆదోనియా? అక్కడి నుంచి వచ్చారు.
ఆటి నుంచి వచ్చాము.
ఆహా,
ఇక్కడ శివరామన్న దగ్గర ఎప్పటిగా నీడే తీసుకుంటాము కదా, చాలా మంచి కడతాడని వీటికి వస్తాము.
అవునా? ఓకే ఓకే.
అక్కడి నుంచి ప్రతి సంవత్సరం వస్తుంటాము.
ಇದು ಒಂದು ಜಾಗ ಬ್ರ್ಯಾಂಡ್ ಸರ್ ಇದು.
మీకు ఇది మన హಳ್ಳಿకారే కావాలి మీకు?
అక్కడ మేము కట్టేది ఇప్పుడు ఇరవై సంవత్సరాల నుంచి ఈ పరిస్థితికి వస్తూ ఉంటాము. అప్పటి నుంచి ఇక్కడే తీసుకుపోయి కట్టుకుంటాము హಳ್ಳಿకార్ పొలం.
అవునా? Okay okay. మీ మా పేరు, మొబైల్ నెంబర్ ఒకసారి చెప్పండి.
నా పేరు మొబైల్ నెంబర్ తొంభై నాలుగు తొంభై డెబ్బై రెండు డెబ్బై
పేరు, మీ పేరు ఇంకొకసారి.
డెబ్బై ఆరు లాస్ట్
మీ మీ పేరు?
తొంభై. నా పేరు వెంకోబా.
వెంకోబాని.
అవును,
ఓకే ఓకే.
నా మీరు మాట్లాడండి, మాట్లాడు మాట్లాడు.
ఎన్ని జోడీలు కావాలి మీకు?
మాకే మూడు జోడీలు కావాలా,
మూడు జోడీలు కావాలి. అంటే మంచి ఇలాంటివే కావాలి మీకు,
ఇట్లాంటివే కావాలా.
ಅವ್ರಿಗೆಲ್ಲ ಗಟ್ಟಿ ಅಮ್ಗೆ ಬರ್ಬೇಕು ಸರ್, ಪ್ಯೂರ್ ಹಳ್ಳಿಕಾರ ಆಗಲ್ಲ.
అట్లాంటివి కావాలి. అదే
ಈ ಥರ
సైజు కావాలి మాకు, ఇదే
అదే.
ಮಿಕ್ಸ್ ಇರಬೇಕು,
సైజు ఉండాలా. చిన్నవి అళికారు అట్లాంటివి మనకి నడిచలేదు. ఈ సైజు ఉంటేనే మనకాడ.
ఆహాహా, పెద్ద సైజు కావాలి.
ಗಟ್ಟಿ ಅಮ್ಗೆ ಇರ್ಬೇಕು ಸರ್ ಅವ್ರಿಗೆ. ಇದು ಈ ಥರ ಗಟ್ಟಿ ಅಮ್ಗೆ ಹುಟ್ಟಿರ್ಬೇಕು.
అదే అదే.
ಈ ಥರ ಆದರೆ ಅವರು ತೊಗೊಂಡು ಹೋಗ್ತಾರೆ ಸರ್.
అదే అదే.
ಆ ಪ್ಯೂರ್ ಹಳ್ಳಿಕಾರ ಅವ್ರಿಗಾಗಲ್ಲ. ಹಾಂ, ಅವ್ರ ರೇಟ್ಗೆ ದಳಿಯಲ್ಲ ಪ್ಯೂರ್ ಹಳ್ಳಿಕಾರ ಸರ್.
అదే అదే. ನಿಮ್ದು ಇನ್ನೊಂದು ಸರಿ ಮೊಬೈಲ್ ನಂಬರ್ ಹೇಳ್ಬಿಡಿ.
ನಮ್ಮದು eight zero five zero seven two six nine eight nine sir.
Okay, ಬೇರೆ ಎತ್ಗಳು ನೋಡೋಣ ಸರಿ.
ಹಾಂ, ಬನ್ನಿ ಬನ್ನಿ.
ಬನ್ನಿ.
ಡೇ
ಇವು ಎಷ್ಟಲ್ಲ ಬಾಬು ಅವರೇ?
ಸರ್, ಇವು ಬಂದ್ಬಿಟ್ಟು ನಾಲ್ಕು ನಾಲ್ಕಲ್ಲ ಸರ್ ಇವು.
ನಾಲ್ಕಲ್ಲು. ಹಾಂ ಹಾಂ ಹಾಂ.
ಹಾಂ, ಒಳ್ಳೆ ಕೆಲಸ ಮಾಡಿದಂತ ಎತ್ತು ರೈತರಿಗೆ ಆಗ್ತದೆ ಅಂತ ಹೇಳ್ಬಿಟ್ಟು ತೊಗೊಂಬಂದೀವಿ ಸರ್.
ಏನು ಹೇಳ್ತೀರಿ ಇದಕ್ಕೆ?
ಸರ್, ಇವು ಬಂದ್ಬಿಟ್ಟು ಒಂದು ಲಕ್ಷ ನಲ್ವತ್ತು ಸಾವಿರ ಹೇಳ್ತಾ ಸರ್.
ಒಂದು ನಲ್ವತ್ತು.
ಹಾಂ
ಹಾಂ, ಚೆನ್ನಾಗಿದೆ.
ಸರ್ ಇವು ಅಷ್ಟೇ, ಈಗ ಇವಾಗ ಇನ್ನೂ ಎರಡೆರಡಲ್ಲು, ಈಗ ಎರಡೆರಡಲ್ಲಿ ದೊಬ್ಬಿದಾವೆ.
ಹಾಂ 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 ಓಕೆ.
ಒಳ್ಳೆ ಕ ಸೈಜಿನ ಅಂತ ಸರ್.
ಹಾಂ
ಇದು ಯಾರು ತೊಗೊಂಡೋಗಿ ಮುಂದೆ ಸಾಕಿದಾಗ ಒಳ್ಳೆ, ಇವಾಗ ನಮ್ಮದು ಅವಾಗ ವರ್ಷ ಇತ್ತು ಆ ಥರ ಬೆಳೀತವೆ.
ಹಾಂ ಆ ಥರ ಆ ಥರ. ಹಾಂ
ಈಗ ಎರಡಲ್ಲಿ ಒಂದು ಇದು ದೊಬ್ಬ ಐತೆ, ಇದು ಎರಡಲ್ಲಿ ಐತೆ.
ಓಕೆ.
ಇವು ಬಂದು ಒಂದು ಲಕ್ಷ ಅರವತ್ತೈದು ಸಾವಿರ ಹೇಳ್ತಾ ಇದ್ದೀನಿ ಸರ್, ಒಂದು ಅರವತ್ತೈದು.
ಒಂದು ಅರವತ್ತೈದು. ಓಕೆ.
ಸರ್ ಇವು ಬಂದುಬಿಟ್ಟು ತಮಿಳ್ನಾಡು ಬಾರ್ಡರ್ ತೊಗೊಂಬಂದಿದ್ದು, ಬೇರ್ಕಿ ಬೇರ್ಕಿ ಅಂತ ಹೇಳ್ಬಿಟ್ಟು ಹೊಸೂರು ಹೊಸೂರು ಬರುತ್ತಲ್ಲ ಅಲ್ಲಿ ತೊಗೊಂಬಂದಿದ್ದು.
ಹೌದು. ಹಾಂ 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 ಹೌದೌದು. ಓಕೆ.
ಇವು ಅಷ್ಟೇ ಒಂದು ಅರವತ್ತೈದು ಹೇಳ್ತಾ ಇದ್ದೀನಿ ಎರಡು ಎರಡಲ್ಲು.
ಹಾಂ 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 ಹಾಂ
ಹಾಂ, ಇನ್ನು ಆ ಕಡೆ ಎಲ್ಲ ನಮ್ಮೇ ಸರ್ ಎಲ್ಲ ಎತ್ತುಗಳು.
ಅದೇ ಖುಷಿ ಆಯಿತು.
ಏನೋ ವರ್ಷ ವರ್ಷನೇ ಜಾತ್ರೆ ನಾವು ಉಳಿಸ್ಬೇಕು ಬೆಳೆಸ್ಬೇಕು ಅಂತ ಹೇಳ್ಬಿಟ್ಟು ತಲಕಾಯಿ ಬೆಟ್ಟ ಕಟ್ತೀವಿ.
ಹೌದೌದು, ತಲಕಾಯಲ ಬೆಟ್ಟಕ್ಕೆ ನೀವು ಭಾಳ ಶ್ರಮ ಪಡ್ತಾ ಇದ್ದೀರಾ, ಚೆನ್ನಾಗಿ ಜಾತ್ರೆ ಮಾಡಬೇಕು ಅಂತ.
ಇವಾಗ ಘಾಟಿಯಲ್ಲಿ ಹೋಗಿದ್ವಿ, ಸಪ್ಲಮ್ಗೆ ಹೋಗಿದ್ವಿ, ಅಲ್ಲಿ ಮಾಡಿದ್ವಿ ತೆಗೆದ್ವಿ.
ಹಾಂ ಹಾಂ
ಆದರೆ ಇಲ್ಲಿ ತ ಇಲ್ಲಿ ತೆಗೆದಿರೋಂಥ ದನ ನಾವು ಮನೆ ಹತ್ರ ಕೊಡಲ್ಲ ಸರ್. ಜಾತ್ರೆಯಲ್ಲಿ ಇಲ್ಲ ಬರ್ಬೋದು ಹೋಗ್ಬೋದು, ನಾವು ಮಾರೋ ಜಾತ್ರೆಯಲ್ಲೇ. ಮನೆ ಹತ್ರ ಬ ಬೇಜಾನ್ ಜನ ಬಂದು ಕೇಳಿದ್ರು, ನಾವು ಯಾರಿಗೂ ದನ ಕೊಡಿಲ್ಲ.
ಅದೇ ಅದೇ. ಹಾಂ ಹಾಂ
ಈ ಜಾತ್ರೆಯಲ್ಲಿ ಇಲ್ಲ ಬರ್ಬೋದು ಇಲ್ಲ ಹೋಗ್ಬೋದು, ನಾವು ಇಲ್ಲಿ ಜಾತ್ರೆಯಲ್ಲಿ ದನ ಮಾಡ್ತೀವಿ, ಇಲ್ಲೇ ಮಾರ್ಬೇಕು ಸರ್.
ಹಾಂ ಇಲ್ಲೇ ಇಲ್ಲೇ ಮಾರಬೇಕು. ಅದೇ ಅದೇ.
ಅದೊಂದು ಉದ್ದೇಶ ಮೊದಲಿಂದ ಇಟ್ಕೊಂಡಿದ್ದೀವಿ, ಹಂಗೆ ನಡ್ಕೊಂಡ್ ಬರ್ತಾ ಇದೀವಿ ಸರ್.
ಹಾಂ ಅದೇ ಅದೇ.
ಬೆಳಗ್ಗೆಯಿಂದ ವ್ಯಾಪಾರ ನಡೆದೈತೆ, ನಮಗೂ ಅವ್ರಿಗೆ ಸ್ವಲ್ಪ ಹತ್ತಿರದಲ್ಲೈತೆ, ಮೋಸ್ಟ್ಲಿ ನೈಂಟಿ ಪಾಯಿಂಟ್ ಆಗೋಗ್ಬಿಡ್ತದೆ.
ಹಾಂ ಹಾಂ
ಎಲ್ಲ ಉಂಡಿಗೆ ಒಬ್ರಿಗೆ ಮಾಡಿಬಿಡ್ತೀವಿ ನಾವು.
ಒಬ್ಬರೇ ಮಾಡ್ಬಿಡ್ತೀರಾ?
ವರ್ಷ ವರ್ಷ ಅಷ್ಟೇ ಸರ್, ಹೆಚ್ಚು ಕಮ್ಮಿ ಒಂದು ಐದು ವರ್ಷದಿಂದನೂ ವರ್ಷ ವರ್ಷ ಒಬ್ರಿಗೆ ಮಾರೋದು.
ಹಾಂ ಓಕೆ ಓಕೆ.
ಎಲ್ಲ ಏನು ಟೋಟಲ್ ದನ ಏನಿದೆಯೋ ಆ ಟೋಟಲ್ ದನ ಎಲ್ಲ ಬಂದು ಒಬ್ರಿಗೆ ಮಾರೋದು.
ಹಾಂ ಒಬ್ಬರೇ ಮಾರೋದು.
ಹಾಂ
ಹಾಂ
ಬನ್ನಿ ಸರ್.
ಶಳಕಾಲ್ ಈ ಕಡೆ.
ಓ అది కాదు ఇంకా
ಹಾಂ
ಉಂಡೆ ಉಂಡೆ ಉಂಡಿಲ್ಲ.
ఈ చెంచోలు వేసుకో, అది కాదు ఉండరా భుజం మీద వేసుకో.
ಹಾಂ ಬರ ಬರ ನಿಂತ್ಕೊಳ್ಳಲ್ಲಿ.
నిల్చుకో నిల్చుకో.
ನಿನ್ನ ಹೆಸರು ಹೇಳ.
ನನ್ನ ಹೆಸರು ಗುನ್ಮೋಹನ್ ರೆಡ್ಡಿ,
ಹಾಂ, ಊರು?
ಪೊಲ್ನಾಯ್ಕನಲ್ಲಿ
ಹೊಲ್ನಾಯಕನಹಳ್ಳಿನಾ? ಹಾಂ.
చెప్పట్లే ఇంకా.
ಏನು ರೇಟ್ ಹೇಳ್ತೀಯ ಇದಕ್ಕೆ?
ತಿರ್ಕ.
ಹಾಂ,
ಒಂದು ಅರವತ್ತೈದು.
ಒಂದು ಅರವತ್ತೈದು.
ಹೌದಾ?
ಹಾಂ,
ಹಾಂ,
ಐದು ಜೊತೆ ತಂದಿದ್ರು ಅಂತೇಳು.
ಐದು ಜೊತೆ ತಂದಿದ್ರು.
ಐದು ಜೊತೆ ತಂದಿದ್ದೀರಾ?
ಹಾಂ,
ಇನ್ನ ಯಾವ ಮಾರಿಲ್ಲ ಅಂತೇಳು.
ಹಾಂ, ಎಷ್ಟನೇ ಕ್ಲಾಸ್ ಓದ್ತಾ ಇದೀಯಾ? ಯಾವ ಕ್ಲಾಸು ನೀನು?
Second standard.
Second standard.
ಹಾಂ
ಹಾಂ, ಜಾತ್ರೆ ಬಂದಿದ್ಯಾ ತಾತವ್ರ ಜೊತೆ ಅಪ್ಪರ ಜೊತೆ?
ಹಾಂ.
ಹಾಂ.